ಈ ಅನಂತ್ ಕುಮಾರ್ ಇದಾರಲ್ಲ, ಅವರಿಗೋಸ್ಕರ MP ಆದವರು, ನಮ್ಮ ಪವರ್ ಬೇಕಾಕೊಂಡು MP ಆದವರು ಹೊರತಾಗಿ ಒಂದ್ ದಿವಸ ಇಲ್ಲಿ ಕಾರು ಬಂದು ಈ ಸರ್ಕಲಲ್ಲಿ ನಿಂತ್ಕೊಂಡು ಮಾತಾಡ್ದು ನಿಮ್ಮ ಪರಿಹಾರ ಏನು ಮಾಡಬೇಕು, ಏನು ಕಷ್ಟದಲ್ಲಿದ್ದೀರಿ ಅದಂತದಿಲ್ಲ. 6 ಸಲ ಆಗಿದ್ದಾರೆ, 6 ಸಲ ಆಗಿ ಏನಿಲ್ಲ, ಅವರಿಗೋಸ್ಕರನೇ ಆಗಿದ್ದಾರೆ ಹೊರತಾಗಿ ಜನರಿಗೋಸ್ಕರ ಆಗಿದ್ದೇನಿಲ್ಲ.
ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು, ನಡು ಮಧ್ಯದಲ್ಲಿ ಅಡಿಕೆ ತೆಂಗುಗಳ ಮಡಲು, ಸಿರಿಗನ್ನಡದ ಚಪ್ಪರವೇ ಉತ್ತರ ಕನ್ನಡ ಜಿಲ್ಲೆ.
ಈಗ ಕೇಂದ್ರದಲ್ಲಿ ಬರೋದು ಮೋದಿನೇ, ಅದು ಮಾತ್ರ ಪಕ್ಕ. ನಮ್ಮೂರಲ್ಲಿ ಬರೋದು ಕಾಂಗ್ರೆಸ್.
ನಾವಿಂದಿರುವುದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ.
ಮೋದಿ ನೋಡೇ ಓಟ್ ಬೀಳ್ತದೆ ಹೊರತಾಗಿ ಮತ್ತಾರೇ ನೋಡೇ ಓಟ್ ಬೀಳೋದಿಲ್ಲ.
ಚಿಕ್ಕ ಮಗು ಕೇಳಿ ಮೋದಿ ಅಂದ್ರೆ ಯಾರೋ ಹಾ ಮೋದಿ ಅಂತ ಹೇಳ್ತಾರೆ, ಅನಂತ್ ಕುಮಾರ್ ಅಂತ ತೋರಿಸ್ತಾರೆ, ಯಾರು ತೋರಿಸೋದಿಲ್ಲ ಮಗು.
ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ 4 ಬಾರಿಯೂ ಬಿಜೆಪಿಯಿಂದ ಸ್ಪರ್ಧಿಸ್ತಾ ಇರುವಂತಹ ಹಾಲಿ ಸಂಸದ ಅನಂತ್ ಕುಮಾರ್ ಅವರು ಸತತವಾಗಿ 4 ಬಾರಿ ಗೆಲ್ಲುವುದರ ಮೂಲಕ 6 ಬಾರಿ ಇಲ್ಲಿ ಸಂಸದರಾಗಿ ಆಯ್ಕೆಯಾದವರು.
ಮೋದಿ ಬಂದರೂ ಕೇರ್ ಮಾಡೋದಿಲ್ಲ ಅವ, ಯಾರು ಬಂದರೂ ಕೇರ್ ಮಾಡೋದಿಲ್ಲ. ಮತ್ತು ಈ ಸಲ ಬಂದಾಗೂ ಕೇರ್ ಮಾಡಲಿಲ್ಲ ಅವ್ರು. ಯಾವ್ದು ಕಾರ್ಯಕ್ರಮಕ್ಕೂ ಹೋಗಲಿಲ್ಲ, ಅವತ್ತು ಕಾರ್ಯಕ್ರಮಕ್ಕೆ ಹೋಗಲಿಲ್ಲ ಅವರು, ಹೇಳಿದಂಗೆ ಮಾರು ತೋರಿಸಿದ್ದಾರೆ.
ಈ ಬಾರಿ ಇಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾ ಇರೋದು ವಿಶ್ವೇಶ್ವರ ಹೆಗ್ಡೆ ಕಾಗೇರಿ, ಕಾಂಗ್ರೆಸ್ನಿಂದ ಅಂಜಲಿ ನಿಂಬಾಲ್ಕರ್.
ಒಬ್ರು ದೇಶ ಉದ್ಧಾರ ಮಾಡ್ತಾನಂತ ಹೇಳಿ ಪೊಳ್ಳು ಹೇಳಿ ಪೊಳ್ಳು ಸುಳ್ಳು ಎಲ್ಲ ಹೇಳಿ ಹೇಳಿ ನೀವು ಅವರನ್ನೇ ನೀವು ಹೋಗಿ ಅಲ್ಲಿ ನೀವು ಏನು ಮಾಡ್ತಿದ್ರಿ?
ಈ ಬಾರಿ ಇಲ್ಲಿ ಅನಂತ್ ಕುಮಾರ್ ಅವರಿಗೆ ಟಿಕೆಟ್ ತಪ್ಪೋದಕ್ಕೆ ಕಾರಣವೇನು? ಇಲ್ಲಿ ಕಾಂಗ್ರೆಸ್ಗೆ ಮತ್ತೆ ಜಯಬೇರಿ ಬಾರಿಸಲು ಇರುವಂತಹ ಸವಾಲುಗಳೇನು?
ನನ್ನ ಹಿಂದುತ್ವ ಅಂದರೆ ನನ್ನ ಹೊಟ್ಟೆ ತುಂಬ್ತದೆ. ನಾನು ಹಿಂದೂನೇ, ಹಿಂದುತ್ವ ಅದೇ. ನಾವು ಹಿಂದುತ್ವ ಅಂದರೆ ನಮ್ಮ ಹಿಂದೂ ಧರ್ಮಕ್ಕೆ ನಾವು ಅಪಮಾನ ಮಾಡುವುದಿಲ್ಲ. ಇವರು ಹಿಂದುತ್ವ ಹಿಂದುತ್ವ ಅಂದ್ರೆ ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಇದು ತೋರಿಸ್ತಾ ಇದ್ದಾರೆ ಇವರು, ಬರೀ ಅಷ್ಟೇ. ಏನು ಮಣ್ಣು ಆಗೋದಿಲ್ಲ, ಏನಾಗ್ತದೆ? ಆಗ ಪುಲ್ವಾಮಾ ಇದು ಪುಲ್ವಾಮಾ ಇವರೇ ಇದು ಮಾಡಿದ್ರಲ್ಲ, ಎಲ್ಲ ನಾಟಕ ಮಾಡಿ. ಏನಾಗಿದೆ? ಏನಾಗೋದಿಲ್ಲ, ಎಲ್ಲ ಹೇಳೋದು ಬರೀ.
ಹಾಗಾದ್ರೆ ಈ ಬಾರಿ ಇಲ್ಲಿನ ಮತದಾರ ಯಾರನ್ನ ಗೆಲ್ಲಿಸುತ್ತಾನೆ ಎಂಬುದನ್ನ ಇಲ್ಲಿನ ಮತದಾರರಲ್ಲೇ ಕೇಳ್ಕೊಂಡು ಬರೋಣ.
ಮೋದಿ ಇದ್ರೆ ನಮ್ಮ ದೇಶ ಉಳಿತೈತಿ, ಇಲ್ಲ ಅಂದ್ರೆ ಉಳಿಯಲ್ಲ. ಈಗೆಲ್ಲ ಕಾಂಗ್ರೆಸ್ ತರ್ ಮಾರ್ಕೊಂಡ್ಬಿಟ್ರ.
ಮೋದಿ ಬಂದ್ರೆ ಮಾತ್ರ ನಮ್ಮ ದೇಶ ಉದ್ಧಾರ ಆಗುತ್ತೆ ಅಂದ್ರೆ ಇದು ಸುಳ್ಳು.
ಅವ್ರು ಈ ಕಡೆ ಸಂಪರ್ಕನೇ ಕಡಿಮೆ, ಈ ಕಡೆ ಅವ್ರದ್ದು ನೋಡೋದೇ ಇಲ್ಲ. ಯಾವಾಗ MP election ಬಂದರೆ ಮಾತ್ರ ಸ್ವಲ್ಪ ನೋಡೋದು ಅಷ್ಟೇ. ಅದಕ್ಕೂ ಮುಂಚೆ ಮತ್ತೆ ಹಿಂಗೆ ಕಾಣೋದು ಅಪರೂಪ ಅವರು.
ಒಟ್ಟು ಬರ್ತಾರೆ, ಮಂದಿ ಬರ್ತಾರೆ, ಮೋದಿ ಹವಾ ಇದು.
28 ಸೀಟ್ನಲ್ಲಿ ಕಾಂಗ್ರೆಸ್ ಒಂದು 18 ಸೀಟ್ ಸಿಗ್ಬೋದು. ಮತ್ತೆ ಕಾರವಾರ BJP chance ಕಾಣ್ತದೆ.
ಇಲ್ಲಿ ಯಾರೂ MLA ಸರಿ ಬರಲಿಲ್ಲ, MP ಸರಿ ಬರಲಿಲ್ಲ. ಈ ಕ್ಷೇತ್ರ ಭಾಳ ಇಂಪ್ರೂವ್ ಆಗಬೇಕು, ಆದರೆ ಆಗಲಿಲ್ಲ. ಅದರಲ್ಲಿ ಅಸ್ನೋಟಿಕರ್ ಅಂತೇಳಿ MLA ಬಂದಿದ್ದರು, ಆವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ದು, ಅದರ ನಂತರ ಮತ್ತೆ ಇಂಪ್ರೂವ್ಮೆಂಟ್ ಆಗಲಿಲ್ಲ.
ಯಾರು ಬಂದ್ರು ನಮ್ಗೇನಿಲ್ಲ, ನಾವು ದುಡ್ಕೊ ತಿನ್ನೋ ತಪ್ಪುದಿಲ್ಲ. ನಾವು ಡೈಲಿ ಬೆಳಗಾದ್ರೆ ದುಡಿಲೇಬೇಕು.
ನಮ್ಗೆ ಕಾಂಗ್ರೆಸ್ ಇಲ್ಲಿ ಮಾತಾಡೋದು ಬೇಡ, ಕಾಂಗ್ರೆಸ್ ಬೇಡ ಬೇಡ, ಹೋಗಿ ಮುಂದೋಗಿ ಇಷ್ಟೇ ಖಾಲಿ ಮಾಡ್ರಿ ಮಾರ್ಕೆಟ್. ಬಿಜೆಪಿ ಇದ್ರೆ ಅಷ್ಟೇ ಮಾತಾಡ್ರಿ.
ಏ ಯಪ್ಪ, ಇದಕ್ಕೆ ಬೇಡ. ಈಗ ಏನಾಗಿದೆ, ಈಗ ನಮ್ಮಲ್ಲಿ ಈಗ ಸುಳ್ಳು ಇದೆಯಲ್ಲ, ಸತ್ಯ ಅನ್ನಿಸ್ತಾ ಇದೆ. ಈಗಿನ ಜನ್ರೇಷನ್ ಮಕ್ಕಳಿದಾರಲ್ಲ, ಅವ್ರಿಗೆ ಸತ್ಯ ನಿಜ, ನಿಜ ಸತ್ಯ ಹಿಂಗಾಗ್ತದೆ, ಸುಳ್ಳು ಮತ್ತು ಸತ್ಯ. ಹಾಗಾಗಿ ಏನಾಗಿದೆ, ಸಂದರ್ಭ ಬಂದು ಕಾಯಬೇಕಾಗ್ತದೆ ನಾವು. ಇವತ್ತು ಈ ದೇಶಕ್ಕೆ ಯಾರು ಕೊಡುಗೆ ಇದೆ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಈಗ ಧರ್ಮವನ್ನು ಮುಂದುವರಿದ ಜನಾಂಗ ಧರ್ಮದ ಹೆಸರಿನಲ್ಲಿ ಈ ದೇಶ ಆಳ್ತಾ ಇದ್ದಾರೆ ಅಷ್ಟೇ. ಹಾಗಾಗಿ ಇಲ್ಲಿ ಬರ್ತಾ ಇಲ್ಲ.
ಕಾಂಗ್ರೆಸ್ ಬರುವುದು ದೊಡ್ಡ, ಆದರೆ ಗ್ಯಾರಂಟಿ ಇವರು ಕೊಟ್ಟಿದ್ದು ಗ್ಯಾರಂಟಿ ಮೇಲೆ ಸ್ವಲ್ಪ ಇದಿತ್ತು, ಏನೋ ಬರುವುದು ಅಂತ, ಆದರೂ ಬರುವುದಿಲ್ಲ.
ಆಟೋ ಡ್ರೈವರಿಗೆ ಏನು ಯಾರು ಏನು ಹೆಲ್ಪ್ ಮಾಡಲಿಲ್ಲ, ಏನು ಇದು ಸಹಾಯ ಮಾಡಲಿಲ್ಲ ಆಟೋ ಡ್ರೈವರಿಗೆ. ಹೌದು, ಹೌದಲ್ಲ ಸರ್? ಅದು ಸಲ ನೋಡೋದು ಈ ಸಲ.
ಕಾಗೇರವ್ರು ಬಂದ್ರೇ ಉತ್ತಮ. ಯಾಕಂದರೆ ಮೋದಿಯವರ ಆಡಳಿತ ಎಲ್ಲ ಸ್ವಲ್ಪ ಚೆನ್ನಾಗಿದೆ. ಅನಂತರ ಎಲ್ಲ ದೇಶದ ಅಭಿವೃದ್ಧಿ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ದೇಶದ ಹಿತರಕ್ಷಣೆ ಸುರಕ್ಷತೆಗಾಗಿ ನಾವು ಮೋದಿಯವರಿಗೆ ಓಟ್ ಹಾಕಬೇಕು.
ಕಾಂಗ್ರೆಸ್ ಬರ್ಬೋದು ಸರ್, 100% ಇದೆ. ಯಾಕಂದರೆ ನಾವು ಲಾಸ್ಟ್ ಇವಾಗ 10 ಇಯರ್ಸಿಂದ ನೋಡ್ತಾ ಇದ್ದೀವಿ, ಏನೂ ಇಂಪ್ರೂವ್ಮೆಂಟ್ ಇಲ್ಲ ನಮ್ಮದು karnataka ಆಗಿರ್ಬೋದು, ಉತ್ತರ ಕನ್ನಡ ಆಗಿರ್ಬೋದು.
30 ವರ್ಷ ಆಗಿದೆ ಉತ್ತರ ಕನ್ನಡದಲ್ಲಿ ನಮ್ಮ ಒಂದು ಇಂಡಸ್ಟ್ರಿ ಇಲ್ಲ. ನಾವು ಡಿಪೆಂಡ್ ಇರ್ತೇವೆ mangaluru, ಗೋವಾ, ಒನ್ ಪಾಯಿಂಟ್. ಮತ್ತು ನಮ್ಮ ಇಲ್ಲಿ ಈ ಉತ್ತರ ಕನ್ನಡದಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇಲ್ಲ. MRI ಮಾಡಲಿ, ಸಪೋಸ್ ಆಕ್ಸಿಡೆಂಟ್ ಆದರೆ ನಾವು ಹೋಗೋದು mangaluru, ಇಲ್ಲಾಂದರೆ ಗೋವಾದಲ್ಲಿ.
ಅನಂತ್ ಕುಮಾರ್ ಹೆಗಡೆ ಅವರು ಎಷ್ಟು ಸಲ ಬಂದು ಹೋಗಿದ್ದಾರೆ, ಒಂದು ದಿವಸನೂ ಕಾರವಾರ ಕ್ಷೇತ್ರಕ್ಕೆ, ನಮ್ಮ ಜಿಲ್ಲೆ ಕ್ಷೇತ್ರಕ್ಕೆ ಏನೂ ಮಾಡಿಲ್ಲ, ಜೀರೋ ಸ್ಥಾನದಲ್ಲಿದ್ದಾರೆ. ಯಾಕಂದರೆ ಬರೀ ಸಂವಿಧಾನವನ್ನೇ ಚೇಂಜ್ ಮಾಡೋದು, ಇದರಲ್ಲೇ ಕಾಲ ಕಳೆದಿದ್ದಾರೆ. ಪ್ರತಿಯೊಬ್ಬರಿಗೆ ಬೈಯೋದು, ಅವ್ರಿಗೆ ಬೈಯೋದು, ಇವ್ರಿಗೆ ಬೈಯೋದು, ಇದರಲ್ಲೇ ಜೀವನ ನಡೆದಿದೆ. ಅವ್ರದ್ದು ಜೀವನನೇ ಇದೆ, ಬರೀ ಸುಳ್ಳು ಮಾತಾಡೋದು ಮಾತಾಡೋದು ಮಾತಾಡೋದು. ನಮ್ಮ ಜನರಿಗೆ ಏನು ಬೇಕು? ನಾವೊಂದು ಡೆಲ್ಲಿಯಲ್ಲಿ ಹೋಗಿ ಒಂದು ಲೋಕಸಭೆಯಲ್ಲಿ ಹೋಗಿ ನಾವು ಕೂತ್ಕೊಳ್ತಬೇಕಾದ್ರೆ ನಾವು ಯಾರಿಂದ ಹೋಗಿದ್ದೀವಿ, ಯಾರಿಗೋಸ್ಕರ ಹೋಗಿದ್ದೀವಿ, ಏನು ಅಭಿವೃದ್ಧಿ ಪಡಿಸ್ಬೇಕು ಅಂತ. ಉಜ್ವಲ ಲಕ್ಷ್ಮಿ, ಉಜ್ವಲ ಗ್ಯಾಸ್ ಅಂತ ಕೊಟ್ರಿ, ಅದರಲ್ಲಿ ಸಬ್ಸಿಡಿ ಕೊಟ್ರಿ. ಸಬ್ಸಿಡಿ ಕೊಟ್ಟಿದ್ದು ಆಯಿತು, ಸಬ್ಸಿಡಿ ಕೊಟ್ಟಿದ್ದರೆ ಅದು ಯಾವ ರೀತಿಯಲ್ಲಿ ಬ್ಯಾಂಕಿಗೆ ಕ್ರೆಡಿಟ್ ಕೊಟ್ರಿ? ಬಡವರದ್ದು 500 ರೂಪಾಯಿ ಅಕೌಂಟ್ ಇಲ್ಲ, ಅಕೌಂಟಲ್ಲಿ ದುಡ್ಡು ಉಳಿಯಲ್ಲ ಅಂಥ ಅಕೌಂಟ್ಗಳು ಬ್ಯಾಂಕ್ನವರು ಸರ್ವಿಸ್ ಚಾರ್ಜು, ಕಮಿಷನು ಅದು ಇದು ಅಂತ ಹೇಳಿ ಅಲ್ಲಿ ಬಂದಿರುವಂಥ ಸಬ್ಸಿಡಿ ಅಮೌಂಟನ್ನು ಅಲ್ಲಿ ಬ್ಯಾಂಕ್ನವ್ರು ಕಿತ್ಕೊಳ್ತಾರೆ. ಆ ಬ್ಯಾಂಕಲ್ಲಿ ಇರುವವರು ಅಮೌಂಟು ಡೈರೆಕ್ಟ್ RBIದಿಂದ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗ್ತದೆ. ಇಂಥವೆಲ್ಲ ಮಾಡಬೇಡಿ, ಜನರಿಗೆ ನೇರವಾಗಿ ಕೊಡಿ. ನಿಮಗೆ ದುಃಖ ನಿಮಗೆ ಆಗುತ್ತಾ ನೇರವಾಗಿ ಮಾಡಿ, ಆಗಲ್ಲ ನೀವು ಜನರ ಹತ್ರ ಬರಬೇಡ್ರಿ. ನಮ್ಮ ಜಿಲ್ಲೆಯಲ್ಲಿ ಇವತ್ತಿನವರೆಗೆ ಭಟ್ಕಳ ಬಿಟ್ಟರೆ ಕಾರವಾರದಲ್ಲಿ, ಈ ಜಿಲ್ಲೆ ಕಾರವಾರ ಜಿಲ್ಲೆಯಲ್ಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಟ್ಕಳ ಬಿಟ್ಟರೆ ನಮ್ಮಲ್ಲಿ ಎಲ್ಲೂ ಗಲಾಟೆಗಳು ಇಲ್ಲ. ನಾವು ಬಾಂಧವ್ಯದಿಂದ ಇದ್ದೀವಿ. ಮುಸ್ಲಿಂ, ಕ್ರಿಶ್ಚಿಯನ್, ಹಿಂದೂ, ಸಿಖ್ ಪ್ರತಿ ಒಂದು ಜನ ಬಾಂಧವ್ಯತೆಯಿಂದ ಇದ್ದೀವಿ. ನಾವು ಇವತ್ತು ಯಾವ ರೀತಿ ಇದ್ದೀವಿ ಅಂದರೆ ಅಣ್ಣ ತಮ್ಮಂದಿರದಾಗಿದ್ದೀವಿ. ನಾವು ಗಲಾಟೆ ಮಾಡೋದಿಲ್ಲ. ನಮ್ಗೆ ಯಾರಿಗೂ ನೋಡು, ನಮಗೆ ಎಲ್ಲರೂ ಸರಿ ಸಮಾನರೇ. ನಾವು ಆ ರೀತಿಯಲ್ಲಿ ಇದ್ದವರು. ಬಟ್ ಜಾಬ್ ಕೊಡ್ರಿ ಅಲ್ಲ, ನೀವು ಪ್ರೈವೇಟೈಸೇಷನ್ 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 ಅಂತ ಹೇಳಿ ನಮ್ಮನ್ನು ನೀವು ಎಲ್ಲ ಮುಳುಸಿಬಿಟ್ಟಿದ್ರಿ. ನಿರುದ್ಯೋಗಿ ಕಳ್ತನ, ಸುಲಿಗೆ, ಗಾಂಜಾ, ಅದು ಇದು ಮಾಡ್ಲಿಕ್ಕೆ ಹೋಗ್ತಾರೆ. ಯಾಕಂದ್ರೆ ದುಡ್ಡಿಲ್ಲ ಸರ್. ಇಂಥ ಪರಿಸ್ಥಿತಿ ಹೋಗಿ ಕ್ರೈಮಿಗೆ ಹೋಗ್ತಾ ಇದ್ದಾರೆ. ಕ್ರೈಮಿಗೆ ಹೋದ್ಮೇಲೆ ಅವ್ರ ಜೀವನ ಹಾಳಾಗ್ತದೆ, ಅವ್ರಿಗೆ ನೌಕರಿ ಇಲ್ಲ. ಒಂದ್ಸಲ ಪೊಲೀಸ್ ಒಂದು FIR ಆಗಿ ಕ್ರೈಮ್ ಆಗಿ ಹೋಗಿದ್ರೆ ಅವ್ರಿಗೆ ಲೈಫ್ ಲಾಂಗ್ ಜಾಬ್ ಇಲ್ಲ. ಅವಾಗ ಏನಾಗ್ತದೆ? ಅವಾಗ ಇವರಿಗೆ ನೌಕರಿ ಇಲ್ಲ. ಇದನ್ನೇ ಕಾಯ್ತಾ ಇದ್ದಾರೆ. ಈಗ ಇರೋರು ಸೆಂಟ್ರಲ್ದಲ್ಲಿ ಇರೋರು ಇದನ್ನೇ ಮಾಡ್ತಾ ಇದ್ದಾರೆ.
This is MP election. ಈಗ MLA election Congress ಬಂತು. So that is because of the leaders, ಯಾರು ಲೀಡರ್ಸ್ ಇದ್ದಾರೆ ಇದ್ರ ಮೇಲೆ ಡಿಪೆಂಡ್ ಇದೆ. ಇದು MP election because it is been represented by Modi. ಅದಕ್ಕಾಗಿ ಅದು more chances of getting a person elected because Modi ಹೆಸರು ನೋಡಿ ವೋಟ್ ಹಾಕ್ತಾರೆ.